ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, November ತಿಂಗಳ ಕುಂಭರಾಶಿಯ ಭವಿಷ್ಯ ಹೇಗಿರುತ್ತೆ, ಯಾವ ಕ್ಷೇತ್ರದಲ್ಲಿ ಅಭಿವೃದ್ಧಿ ಇರ್ತಕ್ಕಂಥದ್ದಿರುತ್ತೆ, ಯಾವ ಒಂದು ಕೆಲಸ ಕಾರ್ಯಗಳು ಇರ್ತಕ್ಕಂಥದ್ದು, ಯಾವುದರಲ್ಲಿ ಅಭಿವೃದ್ಧಿ ಇರತಕ್ಕಂಥದ್ದು, ಎಲ್ಲ ಪಕ್ಷಿ ನೋಟವನ್ನು ನಾವು ನೋಡ್ಕೊಂಬರೋಣ. ಕುಂಭರಾಶಿಯವರು ಮೊದಲನೇದಾಗಿ ಕನಸುಗಳನ್ನು ಹೆಚ್ಚು ಕಾಣತಕ್ಕಂಥದ್ದನ್ನು ಬಿಡಬೇಕು. ವಾಸ್ತವವಾಗಿ ಎಷ್ಟು ಕುಂಭರಾಶಿಯವರು ಪ್ರಾಕ್ಟಿಕಲ್ ಆಗ್ತಿರೋ ಅಷ್ಟು ಕೂಡ ನಿಮಗೆ ಬಹಳ ಯಶಸ್ಸನ್ನು ಸಿಗೋದ್ರಲ್ಲಿ ಎರಡು ಮಾತಿಲ್ಲ. ಹೇಗೆ ಅಂತಕ್ಕಂಥ ವಿಚಾರಗಳನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೇನೆ ನೋಡಿ. ಬಹಳ ಮುಖ್ಯವಾಗಿ ಕುಂಭರಾಶಿಯವರಿಗೆ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಧನಸ್ಥಾನದಲ್ಲಿ ವಕ್ರಿಯಾಗಿದ್ದಾನೆ. 12ರ ಅಧಿಪತಿಯ ಆಗಿರ್ತಕ್ಕಂಥದ್ದು ಕೂಡ ಶನಿ. ಎರಡರ ಸ್ಥಾನ ಯೂಶಲಿ ವಕ್ರನಾದರೂ ಸಹಿತ ಹೆಚ್ಚಿನ ಮಹತ್ವವನ್ನು ದುಡಿಮೆಗೆ ಕೊಟ್ಟೇ ಕೊಡ್ತೀರ. ಆದರೆ ಹಣಕಾಸು ಸ್ವಲ್ಪ ಗೇನಿಂಗ್ ಕಡಿಮೆ ಆಗ್ಬೋದು ತಮಗೆ. ಆದರೆ ಎರಡರ ಅಧಿಪತಿ ಆಗಿರ್ತಕ್ಕಂಥದ್ದು ಎಲ್ಲಿ ಕೂತಿದೆ? ಕುಂಭರಾಶಿಯಲ್ಲಿ ಉಚ್ಚನಾಗಿದ್ದಾನೆ. ಈ ಆರರ ಸ್ಥಾನದ ಫಲ, ಎರಡರ ಸ್ಥಾನ ಫಲಗಳನ್ನು ವೀಕ್ಷಣೆಯನ್ನು ಮಾಡಿಕೊಳ್ಳಿ. ಯೂಶಲಿ ಗುರು ಕೂತಿರ್ತಕ್ಕಂಥ ಸ್ಥಾನದಿಂದ ಶನಿಯನ್ನು ವೀಕ್ಷಣೆಯನ್ನು ಮಾಡ್ತಾನೆ. ಖಂಡಿತವಾಗಿ ನಿಮಗೆ ಈ ಒಂದು ಪರ್ವ ಅಂದರೆ ಈ ಕಾಲಘಟ್ಟ ಕೇವಲ ಅತಿ ಪ್ರಯತ್ನದಿಂದ ದುಡಿಮೆ ಮಾಡಿ ನಿಮ್ಮ ಸಾಲವನ್ನು ತೀರಿಸ್ತಕ್ಕಂಥ ಸಮಯ
दोपहर तक तो बाबू पाछो आ जाए।
ಇದು ಎಕ್ಸಲೆಂಟ್ ಆಗಿ ಕೊಡ್ತದೆ. ಎರಡರ ಅಧಿಪತಿ ಆಗಿರ್ತಕ್ಕಂಥದ್ದು ಆರರ ಸ್ಥಾನದಲ್ಲಿ ಕುಂಭರಾಶಿ. ಮೇಲಾಗಿ ನೋಡಿ, ಬುದ್ಧಿಶಕ್ತಿ ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಪಂಚಮಾಧಿಪತಿ ಆಗಿರ್ತಕ್ಕಂಥದ್ದು ಎಲ್ಲಿ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ? ಪಂಚಮ ಮತ್ತು ಅಷ್ಟಮಧಿಪತಿ ಆಗಿರ್ತಕ್ಕಂಥದ್ದು ದಶಮ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ, ಕುಜನೊಟ್ಟಿಗೆ ಸ್ಥಿತವಾಗಿರ್ತಕ್ಕಂಥದ್ದು. ಕೇವಲ ಬುದ್ಧಿಶಕ್ತಿಯನ್ನು ಉಪಯೋಗಿಸ್ಕೊಂಡು ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥದ್ದು. ಯಾಕೆ ಡ್ರೀಮಿ ನೇಚರ್ ಕಡಿಮೆ ಮಾಡಿ? ದಶಮ ಸ್ಥಾನದಲ್ಲಿ ಇರ್ತಕ್ಕಂಥ ಬುಧ ಸ್ವಲ್ಪ ಮಟ್ಟಿಗೆ ನಿಮಗೆ ವಕ್ರ ಆಗ್ತಾನೆ, ಅಸ್ತಂಗತನಾಗ್ತಾನೆ. ಓ, ನಾನು ಹಿಂಗೆ ಮಾಡಬಲ್ಲೆ, ಹಾಗೆ ಮಾಡಬಲ್ಲೆ, ಹೀಗೆ ಮಾಡಬಲ್ಲೆ ಅಂತಕ್ಕಂಥ ಡ್ರೀಮಿ ನೇಚರ್ ಸ್ವಲ್ಪ ಕಷ್ಟವಾಗ್ತದೆ. ಪ್ರಾಕ್ಟಿಕಲ್ ಆಗಿರಬೇಕು ಕುಂಭರಾಶಿಯಲ್ಲಿರ್ತಕ್ಕಂಥವ್ರು, ಇದು ಭಾಳ ಮುಖ್ಯ ನೋಡಿ. ಇನ್ನು ಚತುರ್ಥಾಧಿಪತಿ 9ರ ಸ್ಥಾನದಲ್ಲಿ ಭಾಗ್ಯಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ, ಸಪ್ತಮಾಧಿಪತಿ ಜೊತೆಯಲ್ಲಿ ಸ್ಥಿತವಾಗಿದ್ದಾನೆ. ಇದೊಂದು ವಿಶೇಷವಾಗಿರ್ತಕ್ಕಂಥ ಲಾಭ.
ಇದ್ದಕ್ಕಿದ್ದ ಹಾಗೆ ಅಭ್ಯುದಯ ಅಂತ ಕರೆದ್ಬಿಟ್ಟು 9ರ ಸ್ಥಾನ ಅಭ್ಯುದಯದ ಸ್ಥಾನ, ದೇವರ ಆಶೀರ್ವಾದ ಸಿಗ್ತಕ್ಕಂಥ ಸ್ಥಾನ, ಸಂಗಾತಿಯಿಂದ ಅಭಿವೃದ್ಧಿ ಆಗ್ತಕ್ಕಂಥ ಸ್ಥಾನ ಅಂತ ಕೂಡ ನೋಡಿದ್ವಿ, ಹೌದಲ್ವೋ? ಕುಂಭರಾಶಿ ಚತುರ್ಥಾಧಿಪತಿ ಆಗಿರ್ತಕ್ಕಂಥದ್ದು 9ರ ಸ್ಥಾನದಲ್ಲಿದ್ದಾನೆ. ಅದು ಸಪ್ತಮಾಧಿಪತಿ ಜೊತೆಯಲ್ಲಿದ್ದಾಗ ಭಾಗ್ಯೋದಯದ ಕಾಲ. ಅರ್ಥಾತ್ ನಿಮ್ಮ ಆಸೆ ಆಕಾಂಕ್ಷೆಗಳು ಮದುವೆ ವಿಚಾರದಲ್ಲಿ ಲಾಭವನ್ನು ಸಿಗ್ತಕ್ಕಂಥ ಕಾಲ, ನೀವು ಕೆಲವೊಂದು ವಿಚಾರವನ್ನು ತ್ಯಾಗವನ್ನು ಮಾಡ್ತಕ್ಕಂಥ ಕಾಲ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು. ಖಂಡಿತವಾಗಿ ಕುಂಭರಾಶಿಯವರಿಗೆ ಇವೆಲ್ಲ ಕನ್ಸಾಲ್ಡೇಟ್ ಮಾಡಿ ನೋಡಿದಾಗ ಕುಂಭರಾಶಿಯವರಿಗೆ ಒಂದು ಮ್ಯಾಕ್ಸಿಮಮ್ ದೈವಿಕ ಮನೋಭಾವವನ್ನು ಜಾಸ್ತಿ ಬಳಸ್ಕೊಳ್ಳಿ. ಮನಸ್ಥಿತಿಯನ್ನು ಕಂಟ್ರೋಲ್ ಮಾಡೋದು is very important, very very important. ಕುಂಭ ರಾಶಿಯಲ್ಲಿ ರಾಹು ಇದ್ದಾನೆ, ವಾಯುತತ್ವ ರಾಶಿಯಲ್ಲಿರ್ತಕ್ಕಂಥದ್ದು. ಮ್ಯಾಕ್ಸಿಮಮ್ ಏನಾಗ್ತದೆ ಅಂದರೆ ತುಂಬ ಫ್ಲಕ್ಚುಯೇಟಿಂಗ್, ಅದು ಇದು ಒಂದು ಸತಿ ಯೋಚನೆ ಮಾಡ್ತೀರಾ, ಒಂದು ಸರಿಯಾಗಿ ಆಲೋಚನೆಗಳು ಬೇರೆ ಆಗ್ತದೆ, ಒಂದು ಸರಿ ದುಃಖದಲ್ಲಿರ್ತೀರಿ, ಒಂದು ಸತಿ ನಗ್ತೀರಿ. ಇವೆಲ್ಲ ನಿಮಗೆ ಈ ತಿಂಗಳ ಪರಿಣಾಮವನ್ನು ಬೀರ್ತಕ್ಕಂಥದ್ದಿರ್ತದೆ. ಆದರೂ ಸದೃಢತೆಯನ್ನು ಬೆಳೆಸ್ಕೊಳ್ಳಿ. ನಾನು ಆ ಕೆಲಸ ಮಾಡೇ ತೀರ್ತೀನಿ ಅಂತಕ್ಕಂಥ ಮನೋಭಾವತೆ is more important. Kumbha Rashi 6ರ ಸ್ಥಾನದಲ್ಲಿ ಗುರುವಿದ್ದಾನೆ, ಕೆಲಸ ಕಾರ್ಯಗಳು ಖಂಡಿತವಾಗಿ ನಡೀತದೆ. 6ರ ಸ್ಥಾನ ಸಾಲ ತೀರ್ತಕ್ಕಂಥದ್ದು, ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಧನಸ್ಥಾನವನ್ನು ಗುರು ವೀಕ್ಷಣೆಯನ್ನು ಮಾಡ್ತಾನೆ, 10ರ ಸ್ಥಾನವನ್ನು ಗುರು ವೀಕ್ಷಣೆಯನ್ನು ಮಾಡ್ತಾನೆ. ಅಫ್ಕೋರ್ಸ್ is a ಕುಂಭರಾಶಿಯವ್ರಿಗೆ ಇದು ಒಂದು ಅರ್ಥಸ್ಥಾನದ 2, 6, 10 ಫಲಗಳನ್ನು ಕೊಡ್ತಕ್ಕಂಥದ್ದು ಕುಂಭರಾಶಿ ಗುರು ಕೊಡೋದ್ರಿಂದ ಮ್ಯಾಕ್ಸಿಮಮ್ ಧನವೃದ್ಧಿ ಇರ್ತಕ್ಕಂಥ ಕಾಲ. ಸೋಂಬೇರಿತನವನ್ನು ಬಿಟ್ಟು ಕಾರ್ಯಪ್ರವೃತ್ತರಾಗ್ತಕ್ಕಂಥದ್ದನ್ನು ಇಲ್ಲಿ ನೋಡಬೇಕಾಗ್ತದೆ ಕುಂಭರಾಶಿಯವರು. ಕುಂಭರಾಶಿಯವ್ರಿಗೆ ಅಯ್ಯೋ ಹಣ ಬರಲಿಲ್ಲ ಅಂತ ಕೂತ್ಕೋಬೇಡಿ, ಸೆವರಲ್ ಟೈಮ್ಸ್ ಪ್ರಯತ್ನವನ್ನು ಮಾಡಿ. ಸೆವರಲ್ ಟೈಮ್ ಪ್ರಯತ್ನ ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಇದೆ. ಇನ್ನು ಕೆಲಸ ಸಿಗ್ತಾ ಇಲ್ಲ ಅಂತಕ್ಕಂಥವ್ರಿಗೂ ಸಹಿತವಾಗಿ ಕೆಲಸದಲ್ಲಿ ಲಭ್ಯತೆ ಇರ್ತಕ್ಕಂಥದ್ದು ಇರ್ತದೆ. ಇನ್ನು ಮಧ್ಯಭಾಗದಿಂದ, ನವೆಂಬರ್ ಮಧ್ಯಭಾಗದಿಂದ ನೋಡಿ ನಿಮಗೆ ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ದಶಮ ಸ್ಥಾನಕ್ಕೆ ಬರುತ್ತೆ, ವಿಶೇಷವಾಗಿರ್ತಕ್ಕಂಥ ರಾಜಯೋಗದ ಕಾಲ ಕೂಡ. ಸ್ವಸ್ಥಾನದಲ್ಲಿ ಶುಕ್ರ, ಅಷ್ಟಮಾಧಿಪತಿ ದಶಮ ಸ್ಥಾನದಲ್ಲಿ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಶ್ರದ್ಧೆ ಇಟ್ಟು ಮಾಡಿರ್ತಕ್ಕಂಥ ಕೆಲಸಗಳಲ್ಲಿ, ನಾಲೆಡ್ಜ್ ಇಟ್ಟು ಮಾಡಿರ್ತಕ್ಕಂಥ ಕೆಲಸದಲ್ಲಿ ಉತ್ಕೃಷ್ಟತೆ, ಒಂದು ಟೀಮ್ ಲೀಡ್ ಮಾಡ್ತಕ್ಕಂಥ ಕೇಪಬಿಲಿಟಿ, ಒಂದು ಸಂಸ್ಥೆಯನ್ನು ನೀವು ಮುಂದೆ ಉದ್ದೇಶಿಸಿ ನೀವು ಮಾತಾಡ್ತಕ್ಕಂಥ ಒಂದು ಕೇಪಬಿಲಿಟಿ ಖಂಡಿತವಾಗಿ ಬರ್ತದೆ. Keep on trying. ನಾನು ಕುಂಭರಾಶಿಯವ್ರಿಗೆ ಪದೇ ಪದೇ ಹೇಳ್ತಿರ್ತೀನಿ, ನೆಲೆ ಇಲ್ಲ ಗುರುಗಳೇ, ನೆಲೆ ಇಲ್ಲ ಗುರುಗಳೇ ಅಂತಕ್ಕಂಥವರೆಲ್ಲ ಸಹಿತವಾಗಿ ಯೂಶಲಿ ಇವ್ರಿಗೆ ವಿಶೇಷವಾಗಿರ್ತಕ್ಕಂಥ ಫಲಗಳ ನಿರ್ಮಾಣ ಆಗ್ತದೆ. ಕುಂಭರಾಶಿಯಲ್ಲಿರ್ತಕ್ಕಂಥ ಗುರು ನೋಡಿ ಸಾಧ್ಯವಾದಷ್ಟು ಲಾಭದ ಬಗ್ಗೆ ಯೋಚನೆಯನ್ನು ಮಾಡಿ. ನಾನು ಹೀಗೇ ಇರಬೇಕು, ಇಷ್ಟೇ ಲಾಭ ಮಾಡಬೇಕು, ಇಷ್ಟೇ ದುಡಿಮೆ ಮಾಡಬೇಕು ಅಂತಕ್ಕಂಥ ಮನೋಭಾವತೆ is more important.
ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಗಳಿದ್ದರೂ ಮಧ್ಯಭಾಗದಿಂದ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಬರ್ತವೆ. ಮ್ಯಾಕ್ಸಿಮಮ್ ಕುಂಭರಾಶಿಯವರಿಗೆ ಇದೊಂದು ಸಾಧನೆ ಮಾಡ್ತಕ್ಕಂಥ ಕಾಲ ಅಂದರೂ ತಪ್ಪಾಗಲಾರದು. ಖಂಡಿತವಾಗಿ ಕುತ್ಕೊಳ್ಳಿ ಸಾಧನೆಗೆ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು. ಯಾಕಾಗಲ್ಲ? ಸಾಡೆ ಸಾತಿ ಗುರುಗಳೇ, ಕಷ್ಟ ಗುರುಗಳೇ, ಬಿಡಿ ಇದನ್ನು ಮನಸ್ಥಿತಿಯನ್ನು, ಇದನ್ನು ದೂರ ಇಟ್ಟು ಬಿಡಿ. ದೂರ ಇಟ್ಟು ಕುಂಭರಾಶಿಯವರು ಕೆಲಸವನ್ನು ಮಾಡಿ. ಯಾರು ಸಾಡೆ ಸಾತಿ ಹೇಳ್ತಾರೋ don't believe that. ಕಷ್ಟ ಎಲ್ಲರಿಗೂ ಇರುತ್ತೆ, ದಶಾಭುಕ್ತಿಗಳ ಮೇಲೆ ಬಂದೇ ಬರ್ತದೆ. ಶನಿನೇ ಕಷ್ಟ ಕೊಡಬೇಕು ಅಂತ, ಕಷ್ಟಕ್ಕೆ ಕಾರಕತ್ವ ಶನಿಯೇ ಆದರೂ ಕೂಡ ಕಷ್ಟನೇ ಕೊಡಬೇಕು ಅಂತ ಶನಿ ಇಲ್ಲ. ಇದನ್ನು ತಿಳ್ಕೊಬೇಕು ನಾವು. ಶನಿ ಪರಮಾತ್ಮನನ್ನು ನಮ್ಮ ಜಗತ್ತಿನಲ್ಲಿ ಕೆಟ್ಟರನ್ನಾಗಿ ಮಾಡಿರ್ತಕ್ಕಂಥದ್ದು ನಾವುಗಳು. ಶನಿ ಯಾವತ್ತೂ ಕೂಡ ಕೆಟ್ಟವನಲ್ಲ. ದೀರ್ಘವಾಗಿರ್ತಕ್ಕಂಥ ಶ್ರೀಮಂತಿಕೆ ಪ್ರತಿ ದಿವಸ ಕ್ಯಾಲೆಂಡರಲ್ಲಿ ಗುಳಿಕ ಕಾಲ ಅದು ಇದು ನೋಡ್ತಲೇ ಇರ್ತೀವಿ. ಇದನ್ನು ಆಡಳಿತ ಮಾಡ್ತಕ್ಕಂಥದ್ದೇ ಶನಿ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಸಾಡೆ ಸಾತಿ ಇದೆ, ಕಷ್ಟ ಇದೆ ಕೂತ್ಕೋಬೇಡಿ. ಖಂಡಿತ ಮಾಡಿ, ಪ್ರಯತ್ನವನ್ನು ಮಾಡದಲ್ಲೇ ಬಿಡಬಾರ್ದು. ಫ್ಯಾಷನ್ ಓಡಿಸಲ್ಲ ಇದು. ನಿಮಗೆ ಮ್ಯಾಕ್ಸಿಮಮ್ ನಿಮ್ಮ ಜಾತಕದ ವಿಚಾರವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಕುಂಭರಾಶಿಯವರು ಸುಮ್ಮನೆ ಅಂತ ಕೂರಬೇಡಿ, ಕಾರ್ಯಪ್ರವೃತ್ತರಾಗಿ ಗೆದ್ದೇ ಗೆಲ್ತೀರ, ಅದರಲ್ಲಿ ಡೌಟೇ ಬೇಡ. ಇದು ಅಷ್ಟೇ ಸತ್ಯ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾರಾಧನೆ, ದುರ್ಗಾ ಮಂತ್ರಗಳನ್ನು ಪಠನೆ ಮಾಡಿ, ಭಾಗ್ಯ ಬರ್ತದೆ. ಸೊಫಿಸ್ಟಿಕೇಟೆಡ್ ಮ್ಯಾನರಿಸಮ್ ಬೆಳೆಸ್ಕೊಳ್ಳಿ, ಸೊಫಿಸ್ಟಿಕೇಟೆಡ್ ಗ್ಲೋಯಿಂಗನ್ನು ಬೆಳೆಸ್ಕೊಳ್ಳಿ. ಖಂಡಿತವಾಗಿ ಕುಂಭರಾಶಿಯವ್ರಿಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ, ಎಲ್ಲ ಕೆಟಗರಿಯವ್ರಿಗೆ ಭಾಳ ವಿಶೇಷವಾಗುತ್ತೆ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ದುರ್ಗಾ ಮಂತ್ರಗಳು, ದುರ್ಗಾ ಕವಚ ಮಂತ್ರಗಳು, ಶ್ರೀ ಸೂಕ್ತವನ್ನು ಪಠನೆ ಮಾಡಿಕೊಳ್ಳಿ. ಎಲ್ಲ ಕಡೆಯಿಂದ ಸುಖವನ್ನು ಕೊಡುತ್ತೆ, ಲಾಭವನ್ನು ಕೊಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.